ಮಾವಯ್ಯ ಮಾವಯ್ಯ, ನೀವು ಬಟ್ಟೆ ಒಗಿತೀರಾ ಮಾವಯ್ಯ? ನಿಮ್ಗೂ ಬರುತ್ತಾ ಮಾವಯ್ಯ?
ಅಯ್ಯೋ, ಮತ್ತ ಒಗಿತೀನವ ಮತ್ತ. ಇಲ್ಲ ಅಂದ್ರ ನಿಮ್ಮ ಅತ್ತಿಗೆ ಆರಾಮದ ಇಲ್ದಾಗ ಯಾರು ಮಾಡ್ಬೇಕೆಲ್ಲ? ಎಲ್ಲ ನಾನ ಮಾಡ್ಬೇಕಲ್ಲ.
ಹೌದಾ ಮಾವಯ್ಯ? ನಮ್ಮಪ್ಪ ಏನೂ ಮಾಡ್ತಿರ್ಲಿಲ್ಲ. ಪಪ್ಪ ಬರೇ ಆಫೀಸ್ಗೆ ಹೋಗೋದು, ಮನೆಗೆ ಬರೋದು, ಆಫೀಸ್ಗೆ ಹೋಗೋದು, ಮನೆಗೆ ಬರೋದು ಅಷ್ಟೇ ಮಾಡ್ತಿದ್ರು ಮಾವಯ್ಯ. ಅದಕ್ಕೆ ಕೇಳೀನಿ. ಮತ್ತು ನೀವು ಆರಾಮಿಲ್ದಾಗ ಎಲ್ಲ ಮಾಡ್ತೀರಿ. ನಮ್ಮಮ್ಮಿ ಆರಾಮ ಇಲ್ಲ ಅಂದರು ಅಮ್ಮ ಎಲ್ಲ ಮಾಡ್ತಿದ್ರು. ಮಮ್ಮಿ ಏನು ಮಾಡ್ತಿದ್ರು ಅಂದರೆ, ಎಲ್ಲ ಹುಷಾರಿಲ್ಲ ಅಂದರೆ ದವಾಖಾನೆಗೆ ತೋರ್ಸ್ಕೊಂಬಂದ್ಬಿಟ್ಟು ಎಲ್ಲ ಅವರೇ ಮಾಡ್ತಾಯಿದ್ರು ಮಾವಯ್ಯ. ಅದಕ್ಕೆ ಕೇಳೀನಿ. ಅತ್ತೆಮ್ಮ ಮಾಡ್ತಾ ಇಲ್ಲ ಮಾವಯ್ಯ ಅಂತ ಹಿಂಗೆ ಕೇಳಿದ್ರೆ ಅವರು ಬೇಜಾರು ಮಾಡ್ಕೊಂಗಿಲ್ಲ ಅಲ್ಲ ಮಾವಯ್ಯ?
ಯಾರು, ನಿಮ್ಮ ಅತ್ತೆನಾ? ಅಯ್ಯೋ, ನಿಮ್ಮ ಅತ್ತಿದ ಏನ್ ಕೇಳ್ತಿ, ಮಾಡ್ದಿದ್ರಂತೂ ಮುಗ್ದೇ ಹೋಯ್ತು. ಆರಾಮಿಲ್ಲ, ನಾನು ಸಾಯತನೇ, ನೋಡೋರು ಯಾರು ಇಲ್ಲ ಅಂತ ಕುತ್ಕೊಂಡು ಅಳ್ತಾಳ. ಅದಕ್ಕೆ ಮತ್ತೆ ಇನ್ನೇನ್ ಮಾಡೋದು? ಅದಕ್ಕೆ ನಾನು ಹೋಗಿ ಸ್ವಲ್ಪ ಆಕಿಗೆ ಒಗದು ಹಾಕೋದು ಮತ್ತು ಬಾಂಡೆ ತಿಕ್ಕುದು. ಸ್ವಲ್ಪ ನನಗೇನು ಬರ್ತೈತಿವ, ಅನ್ನ ಒಂದು ಟೊಮೆಟೊ ಸಾರು ಮಾಡಕ್ಕೆ ಬರ್ತೈತಿ, ಅದನ್ನಷ್ಟು ಮಾಡ್ತಾನು, ಚಾಟ್ ಮಾಡ್ತಾನೆ ನೋಡು. ಉಳ್ದದ್ದು ಎಲ್ಲ ಆಕೆ ಮಾಡ್ಕೋತಾಳ, ನಾನು ಏನೇನು ಮಾಡಂಗೇ ಇಲ್ಲ.
ಅಮ್ಮ, ಮಾವಯ್ಯ ಇಷ್ಟೆಲ್ಲ ಮಾಡ್ತೀರಾ ನೀವು ಅಂದರೆ ನಿಮಗೆ ಅಡುಗೆನೂ ಬರ್ತೈತಿ. ಮಾವಯ್ಯ ಮಾವಯ್ಯ, ನನಗೂ ಅಡುಗೆ ಕಲಿಸ್ಕೊಡಿ ಮಾವಯ್ಯ, ನಾನು ಕಲ್ಕೋತೀನಿ. ನಾನು ದೊಡ್ಡೋಳಾದ್ಮೇಲೆ ಎಲ್ರಿಗೂ ಮಾಡಿ ಕೊಡ್ಬೇಕಲ್ವಾ, ಅದಕ್ಕೆ ಮಾವಯ್ಯ.
ಅಯ್ಯೋ ಪ್ರೀತಿ, ನಾನು ನಿಮ್ಮ ಅತ್ತಿಗೆ ಹೇಳ್ಕೊಡ್ತೇನೆ. ನಾ ಮಾಡೋದು ಏನ್ ಚಲೋ ಆಗಿರ್ತೈತಿ, ನಿಮ್ಮ ಅತ್ತಿ ಅಷ್ಟು ಚಲೋ ಮಾಡ್ತಾಳ. ಆಕಿಗೆ ಹೇಳ್ತನ, ಆಕಿ ಕಲಿಸ್ಕೊಡ್ತಾಳ, ಎಲ್ಲ ಚಂದಾಗ ಕಲ್ಕೋ, ಆಮೇಲೆ ನೀನ್ ಮಾಡುವಂತೆ.
ಹ್ಞೂ ಮಾವಯ್ಯ. ಮಾವಯ್ಯ, ನೀವು ಬಟ್ಟೆ ಹಿಂಗೆ ಒಗಿಬೇಕಾದ್ರೆ ಯಾಕೆ ಉಸ್ಸು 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 ಮಾಡ್ತೀರಾ? ನಿಮಗೆ ಆಗ್ತಾ ಇಲ್ಲ ಅಲ್ವಾ? ನಿಮಗೆ ಆಗಂಗಿಲ್ಲ ಅಂದ್ರೆ ಇಲ್ಲಿ ಇಡೀ ಮಾವಯ್ಯ, ನಾನೇ ಎಲ್ಲ ಒಗೆದು ಹಾಕ್ತೀನಿ. ಪಾಪ ನಿಮ್ಗೆ ವಯಸ್ಸಾಗೈತಿ, ನೀವು ಹೆಂಗೆ ಒಗೆದು ಹಾಕ್ತೀರಿ? ನಾನೇ ಒಗೆದು ಹಾಕ್ತೀನಿ ಮಾವಯ್ಯ, ಇಡು ಮಾವಯ್ಯ.
ಅಯ್ಯೋ ಬೇಡ ಪ್ರೀತಿ, ನೀನಷ್ಟು ಹೋಗಿ ನಾನಷ್ಟು ಹೋಗಿತಾನ, ದೊಡ್ಡ ದೊಡ್ಡ ಹೋಗಿತಾನ, ನೀ ಸಣ್ಣ ಸಣ್ಣ ಹೋಗಿ. ಯಾಕಂದ್ರೆ ನೀನ ಇವೆಲ್ಲ ಒಗಿಯಾಕ ಬರಲ್ಲ. ಇನ್ನೂ ಸ್ವಲ್ಪ ದೊಡ್ಡಕ್ಕೆ ಆದ್ಮ್ಯಾಗ ಎಲ್ಲ ನೀನ ಒಗಿವಂತೆ. ಅವಾಗ ಇನ್ನೂ ನಮಗೆ ಜಾಸ್ತಿ ವಯಸ್ಸಾಗಿರ್ತೈತಿ, ಅವಾಗ ನಾ ನಮ್ಮ ಕೈಲಿ ನೀಗ್ತಿರೋದಿಲ್ಲ, ಅವಾಗ ಒಗಿಯಂತೆ. ಇವಾಗ ಯಾಕ? ಇವಾಗೇನ್ ಬೇಡ, ನಾನು ಹೋಗಿತಂತ ತಗೋ. ಅಲ್ಲ, ನಮ್ಮ ಇಲ್ಲಿ ನಮ್ಮ ಫ್ರೆಂಡ್ಸ್ಗಳೆಲ್ಲ ಅವ್ರ ಕಸುಬ ಅದ ಮತ್ತು ಬಟ್ಟೆ ಒಗಿದನ ಏನಂತಾರ ಅವ್ರಿಗೆ, ಅವ್ರಿಗೆ ಏನೋ ಅಂತಾರೋ, ನೆನಪ ಬರವಲ್ದು ನನಗೂ. ಅವರು ಒಗದು ಹಾಕ್ತಾರ. ಅವ್ರು ನೋಡಿ ನೋಡಿ ಅವ್ರ ಜೊತೆ ಮಾತಾಡ್ಕೊಂತ ಇಲ್ಲೇ ಕುಂತಿರ್ತೀನಿಲ್ಲ, ಅವ್ರು ನೋಡಿ ನಾನು ಸ್ವಲ್ಪ ಕಲ್ಕೊಂಡನ. ಈಗ ನಿಮಗೆ ಸಹಾಯ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಸಹಾಯ ಮಾಡ್ದೈತಿವ? ಅಲ್ಲೇ ಬಾವಾಗೆ ನೀರು ಸೇರ್ತಿದ್ನಿ, ಅಲ್ಲೇ ಒಗದು ಕೊಡ್ತಿದ್ನಿ. ಆದ್ರ ಈಗ ಆಕೆ ಅಲ್ಲಿ ನಾನು ನೋಡ್ಬಿಡ್ತಾಳು, ಅದಕ್ಕಾಗಿ ಮತ್ತೆ ಇಲ್ಲಿವರೆಗೂ ನಿನ್ನ ಕರ್ಕೊಂಡ್ ಬನ್ನಿ. ಮತ್ತೇನ್ ಮಾಡೋದು, ಆಕಿ ಜೊತೆನೇ ಹೋಗಿನಿ ಅಂತ ಹೇಳ, ನಾನು ಅಕ್ಕಾಗ ಹೇಳ್ತಾನಂತ ಏನ?
ಯಾಕ ಮಾವಯ್ಯ, ಯಾಕಾಗ ಹೇಳ್ತೀರಾ ನಿಮ್ಮ ಜೊತೆ ಬಂದಿದ್ದೀನಿ ಅಂತೇಳಿ ಶಾಂತಮ್ಮಕ್ಕಗ?
ಆ ಶಾಂತಕ್ಕಗ ನಾ ಹೇಳ್ತೇನು, ನೀನೇನ್ ಹೇಳು, ಅವ್ರ ಜೊತೆ ಹೋಗಿದ್ದು ಅಂತ ನೀ ಹೇಳ. ನಾನು ಆಕಿ ಹೋಗಿ ಶಾಂತಕ್ಕಗ ಹೇಳಿ ಬರ್ತಾನೆ, ಏನಂತ?
ಸರಿ ಮಾವಯ್ಯ.
ಏನೋ ಮಜು, ನೀ ಬಟ್ಟೆ ಒಗ್ಯತಿಲ್ಲ ಯಾಕ? ನಿನ್ ಹೆಂಡ್ತಿ ಎಲ್ಲೋದ್ಲು? ಅಯ್ಯೋ, ಏನ್ ಕೇಳ್ತಿಪ್ಪ, ಇದು ನಮ್ಮ ರಿಲೇಟಿವ್ ಹುಡುಗಿ, ದೂರದ ರಿಲೇಷನ್. ಆ ಹುಡುಗಿಗೆ ಎಲ್ಲ ಕೆಲಸ ಆತಾತಿದ್ಲ.
ಅದಕ್ಕಾಗಿ ನಾನು ಆ ಹುಡುಗಿಗೆ ಸ್ವಲ್ಪ ಸಹಾಯ ಮಾಡ್ರಿ ಅನ್ನೋದು ಹೋಗ್ಯಾತನ. ನಾನು ಎಂತ ಎಲ್ಲೋ ಕಾಳು ಮನ್ಯಾಗ ಅದಾಳ ನೋಡು. ನೀನೇಪ್ಪ ಈ ಕಡೆ ಬಂದಿಲ್ಲ, ನಿಮ್ಮ ಮತ್ತೇನ್ ಕೆಲಸ? ಏನಿಲ್ಲಪ್ಪ, ಹಂಗ ಹೊಂಟಿದ್ನಿ, ನಿನ್ ಧ್ವನಿ ಕೇಳಿಸ್ತ, ಅದಕ್ಕೆ ಮಾತಾಡ್ಸಿ ಹೋದ್ರಾತು. ಮತ್ತೆ ಹಂಗ ಏನ್ರ ಅನ್ಕೊಂಡ ನಮ್ಮ ಮಂಜು ಅಂತೇಳಿ ಬನ್ನಿಪ್ಪ, ಮಾತಾಡ್ಸಿ ಹೋದ್ರಾತು ಅಂತೇಳಿ. ಮತ್ತೇನಪ್ಪ ಸಮಾಚಾರ ಎಲ್ಲ ಹೆಂಗದ್ರಿ ಮನ್ಯಾಗೆಲ್ಲ ಆರಾಮದ್ರಿ? ಆ ಕರದೆಲ್ಲ ಆರಾಮದಾರು? ಯಾರಿ ಹುಡುಗಿ? ನೋಡಿಲ್ಲ ನಿಮ್ಮ ಮನ್ಯಾಗ, ಯಾವಾಗ ಕರ್ಕೊಂಡ್ ಬಂದ್ಯಪ್ಪ? ಅಯ್ಯೋ ಏನ್ ಕೇಳ್ತಿ ಬಿಡಪ್ಪ, ಪಾಪ ಎರಡ ಗಂಡ ಹೆಂಡತಿ ಮಕ್ಕಳು, ಇಬ್ರು ಮಕ್ಳು ಎಂತ ಚಂದ ಇದ್ರು. ದೊಡ್ಡ ಫ್ಯಾಮಿಲಿನೂ ಅಲ್ಲ, ಸಣ್ಣ ಫ್ಯಾಮಿಲಿ ಅದು. ಅವರಪ್ಪ ಅವರವ್ವ ಅವಾಗ ಹಿಂಗ್ ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂತ ಇದ್ರ. ಅವ್ರ ಅತ್ತಿ ಮಾವನ ಎಲ್ಲ ತೀರ್ಕೊಂಡ ಮ್ಯಾಲ ಅಲ್ಲಿ ದೊಡ್ಡ ಊರಾಗ ಹೋಗಿ ಉಳ್ದಿದ್ರು. ಉಳಿದ ಮ್ಯಾಲ ಏನಾಯ್ತು, ಅಲ್ಲಿ ಎಲ್ಲರೂ ಇದ್ರು. ಮೊನ್ನೆ ಏನೋ ದೇವ್ರ ಗುಡಿಗೆ ಹೋಗಿ ಬರಾತಿದ್ರು ಅಂತ. ದೇವ್ರ ಗುಡಿಗೆ ಹೋಗಿ ಬರುವಾಗ ದೊಡ್ಡದ ಒಂದು ಆಕ್ಸಿಡೆಂಟ್ ಆತಪ್ಪ. ದೊಡ್ಡದ ಒಂದು ಆಕ್ಸಿಡೆಂಟ್ ಆಗಾನಂದ್ರ ಅವ್ರವ್ವ ಅವರಪ್ಪ ಏನ್ ಮಾಡ್ಯಾರು, ಇವರು ಇದ್ದಾರನ ಹೊರಗ ದೂಕಿ ಬಿಟ್ಟಾರ. ಕದ ತೆಗದ ದೂಕ್ಯಾರ, ಮತ್ತ ಇವು ಎರಡು ಹುಡುಗರ ಹೊರಗೆ ಬಿದ್ಬಿಟ್ಟ ಪಾಪ ಹುಲ್ನ್ಯಾಗ. ಅದೇನಾಗೈತಿ, ಒಂದ್ ಲಾರಿ ದೊಡ್ಡದ ಬಂದ ಗುದ್ದಿ ಬಿಟ್ಟತಿ. ಮತ್ತೇನವ್ರು ಹೋಗಿ ಕೆಳಗ್ ಬಿದ್ದು ಬಿಟ್ಟಾರ ಅಲ್ಲಿ ಸೈಡ್. ಏ ಜೋರ್ ಗಾಡಿ ಎಲ್ಲ ನುಗ್ಗ ನುಗ್ಗ ನಟ್ಟಿಗಿತ್ತು. ಹಂಗಾಗಿ ತಂದೆ ಹೇಳತ್ತಿತ್ತ ಹುಡುಗಿ, ಏನ್ ಮಾಡ್ದಿಪ್ಪ ಸಣ್ಣ ಹುಡುಗರ 3 ದಿನ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲದ್ ಅಲದ್ ಅಲದ ಯಾರೋ ಒಬ್ಬ ಬಸ್ ಹತ್ಸಿದಂತ. ಅವ್ರ ಮನಿಗ್ ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡನು. ಅವ್ರ ಮನ್ಯಾಗೆಲ್ಲ ಸರಿ ಇರ್ಬೇಕಲ್ಪ, ಅದಕ್ಕಾಗಿ ಏನ್ ಮಾಡ್ಯಾನೋ ಬಸ್ ಹತ್ಸ್ಯಾನ. ಅವು ಹುಡ್ಕೊಂತ ಈ ಊರ್ನ್ಯಾಗ ಬಂದ 3 ದಿನ ಇಲ್ಲಿ ಅಲ್ಲದ ಪಾಪ. ತಿನ್ನಾಕ ನೆಟ್ಟಗ ಕೂಳು ಸಿಕ್ಕಿಲ್ಲ ಅವಕ್ಕೆಲ್ಲು. ಅಲ್ಲಿ ಎರಡು ಮನಿ ಏನೋ ಬಾಂಡಿ ದಿಕ್ಕು ಕೊಟ್ರ ಅಂತ ಹುಡುಗಿ, ಒಂದಿಟ್ಟು ಅನ್ನ ಕೊಟ್ರಂತ ಅವ್ರು. ಅಲ್ಲಿ ತಿಂದಿದ್ದು ಮೂರನೇ ದಿನ ಅಂದ್ರ ನಮ್ಮ ಮನಿಗ್ ಬಂದಪ್ಪ ಹುಡುಗರ. ನನಗೂ ಗೊತ್ತೇ ಇಲ್ಲ ಇದೆಲ್ಲ. ಹೋಗ್ಬೇಕನ್ನಿ, ಮತ್ತ ಏನೋ ಹೆಣಾನ ಸಿಕ್ಕಿಲ್ಲ ಅಂತ ಏನೋ ಅನ್ನತ್ತಿದ್ರು. ಅದು ಗಾಡಿ ಗುದ್ದೈತಲ್ಲ, ಫೋರ್ಸಿಗೆ ಮುಂದಿನ ಕಾಜ್ ಹೊಡೆದ ಅವರು ಇದ್ರಾಗ ಬಿಟ್ಬಿಟ್ಟಾರಂತ. ಅದೇನು ಪಾತಾಳದಾಗ ಹಿಂಗ ಗುಡ್ಡ ಇರ್ತತಲ್ಲ ಅದು, ಅದ್ರಾಗ ಬಿದ್ದು ಬಿಟ್ಟಾರಂತ. ಮತ್ತ ಇನ್ನೆಲ್ಲ ಪೊಲೀಸರು ಎಲ್ಲ ಹೆಣ ಗಿಣ ಹುಡುಕಿ ಎಲ್ಲ ಸಿಕ್ಕ ಮ್ಯಾಲ ಎಲ್ಲ ಎನ್ಕ್ವೈರಿ ಎಲ್ಲ ಮಾಡ್ಬೇಕಲ್ಲ. ಅತ್ತ ಮಟ ನಾವು ಎಲ್ಲಿ ಬಿಡಂತೆ ನಾನು ಆ ಕಡೆ ತಲಿ ಹಾಕಿಲ್ಲ. ನೋಡ್ತೇನೆ ಮುಂದೆ. ಮತ್ತೆ ಹುಡುಗರಿಗೆ ಏನ್ರ ಆಸೆ ಬೇಕಲ್ಲಪ್ಪ, ಮನಿ ದೊಡ್ಡದು ಐತಂತಲ್ಲಿ, ಮತ್ತೆ ಮನ್ಯಾಗೆಲ್ಲ ಸಾಮಾನು ಗಿಮಾನು ಎಲ್ಲ ಇರ್ತಾವ. ಅದಕ್ಕೆ ಪೊಲೀಸರನ್ನೆಲ್ಲ ಮಾತಾಡೋದಾದ್ಮೇಲೆ ಒಂದ್ಸರಿ ಅಲ್ಲಿ ಹೋಗಿ ಬರ್ಬೇಕು, ಹುಡುಗರ್ನ ಕರ್ಕೊಂಡು ಹೋಗಿ ಬರ್ತಾನೆ ಮತ್ತೆ. ಅಯ್ಯೋ ಏನಪ್ಪ, ಏನು ಹೇಳ್ತೀವೋ ಮಂಜು, ಇಷ್ಟೆಲ್ಲ ಆಗೈತನ? ಅಯ್ಯೋ ಕೇಳಾಕ ಇದು ಜಲ್ ಅಂತತ್ ನೋಡಪ್ಪ. ಅಲ್ಲೋ ಇಂಥ ಆಕ್ಸಿಡೆಂಟ್ ಆದ್ರೂನು ಹುಡುಗರು ಉಳ್ಕೊಂಡವಲ್ಲ, ಅದನ್ನ ಹೇಳಿ ನೀನು. ಅಲ್ಲೋ ಪಾಪ ಹುಡುಗರು ನೋಡ್, ತಂದೆ ತಾಯಿ ಇರೋದು ತಬ್ಲಿ ಆಗ್ಬಿಟ್ಟು ಈಗ ಅನಾಥರ ಆಗ್ಬಿಟ್ರು. ಈಗ ಯಾರು ನೋಡ್ಕೋತಾರಪ್ಪ ಈಗಿನ ಕಾಲದಾಗ ಮಂಜು? ನೀ ಅಂತ ನೋಡ್ಕೊಳತಿದಿ, ಬ್ಯಾರೆದವ್ರು ಯಾರು ಆದ್ರೂ ನೋಡ್ಕೊಂಡಾರೇನು? ನೋಡ್ಕೊಂಡ್ರು ಅವ್ರನ್ನ ಚಂದಕ ಸಾಲಿ ಗಿಲಿ ಕಲ್ಸ್ಯಾರೇನು? ಎಲ್ಲಿ ಕಲಿಸ್ತಾರ? ತಮ್ಮ ಮನ್ಯಾಗಿನ ಕೆಲಸ ಮಾಡಾಕ ಇಟ್ಕೋತಾರ. ನೀವು ಚಲೋ ಅದ್ರ ಬಿಡು, ನೀವು ಚಲೋ ಅದ್ರ ಅಂತೇಳಿ ನೋಡಿ ಆ ಹುಡುಗಿ ಜೊತೆ ನೀನು ಬಟ್ಟಿ ಒಗ್ಯಾತಿದಿ. ಬೇರೆಯವ್ರ ಆಗಿದ್ರ ಯಾರಾದ್ರ ಹಿಂಗ್ ಮಾಡ್ಯಾರೇನ? ಏ ಹೋಗ ಹುಚ್ಚ ಹೋಗ, ಎಲ್ಲಿ ಮಾಡ್ಕೊಳಕ್ ಹೋಗ್ಲಿ, ನಿಮ್ಗೆ ನಿಮ್ ಕರ್ಕೊಂಡ್ ಬಂದಿಲ್ಲ, ನಿಮ್ ತಿನ್ನಾಕ ಹಾಕೋದಲ್ಲ ಅಷ್ಟೇ ನಿಮ್ ಮಾಡೋನು ಅಂತಂತಿದ್ರು. ನೀನು.
ದೇವ್ರ ನಿನಗೂ ಒಳ್ಳೆ ಬುದ್ಧಿ ಕೊಟ್ಟಾನೋ, ನಿನ್ನ ಕೊಟ್ಟಿರೋ ಒಳ್ಳೆ ಬುದ್ಧಿಗೆ ಆ ಹುಡುಗರಿಗೂ ಸ್ವಲ್ಪ ಸಹಾಯ ಆಗತತಿ. ಚಲೋ ಮಾಡಿದ್ದಿ, ನೀನು ಪುಣ್ಯ ಮಾಡಿದಿ, ಆ ಹುಡುಗರು ಪುಣ್ಯ ಮಾಡ್ಯಾರ ನಿನ್ ಕೈಯಾಗ ಬಂದ್ ಸೇರಾಕ. ಆದ್ರೂ ಹುಡುಗರಿಗೆ ಹಿಂಗ ಆಗ್ಬಾರ್ದಾಗಿತ್ತಪ್ಪ. ನನಗೆ ಅದೊಂದ ಮನಸ್ನ್ಯಾಗ ಕುಂತು ಬಿಟ್ಟೈತ್ ನೋಡು. ಅಲ್ಲಪ್ಪ, ನಿನಗೆ ನನ್ನ ಹೆಂಡತಿದ್ ಗೊತ್ತೈತಲ್ಲ, ಆಕಿಗೆ ಇಬ್ಬರೇ ಇರ್ಬೇಕು, ಇಬ್ಬರನ್ನ ಬಿಟ್ಟು ಬೇರೆ ಯಾರು ಇರಬಾರ್ದು. ಫಸ್ಟ್ನೇ ದಿನ ಏನಪ್ಪ ಕಣ್ಣೀರ್ ಹಾಕಿಳು, ಅತ್ಲು ಮಾಡದ್ಲು, ಎಲ್ಲ ಮಾಡ್ಯಾಳು. ಹೌದ್ ಬಿಡು, ಈಕಿದು ಮನಸ್ಸು ಕರಗೈತಿ, ಚಲೋ ನೋಡ್ಕೋತಾಳಿನ್ನ ಅಂತ ಕೆಲಸ ಹುಡುಗರ್ನ ನಾನು ಇಲ್ಲೇ ಇಟ್ಕೊಂಡ್ರ ಇಲ್ಲೇ ಇಟ್ಕೊಂಡ್ಬಿಟ್ನಿ. ಪಾಪಕ್ಕೆ ಮತ್ತೆ ಇಲ್ಲಿ 2 ದಿನ ಆಗನ ರೂಢ ಆಗ್ಬಿಡ್ತು ನೋಡು. ಮತ್ತೆ ಇನ್ನೇನು, ಆಮೇಲೆ 2 ದಿನ ಆದ್ಮೇಲೆ ಹಾಸ್ಟೆಲ್ ಹಾಕ್ರವನ, ಹಾಸ್ಟೆಲ್ ಹಾಕ್ರವನ, ಇಲ್ಲ ಅನಾಥಾಶ್ರಮಕ್ಕೆ ಸೇರ್ಸಿ ಬರೋಗ್ರನ್ನತ್ತಾಳ. ಪಾಪ ಎಲ್ಲಿ ಹೋಗಾರ ಹುಡುಗರ? ಅವರಪ್ಪ ನಮ್ಗೆ ಇದ್ದಾಗ ರಗಡ್ ಮಾರ್ಯಾನಪ್ಪ. ಹೊಲ ಗಿಲ ಅದು ಕಷ್ಟದಾಗಿದ್ದಾಗ ನಮ್ಗೆ ಹೊಲ ಗಿಲ ಎಲ್ಲ ಸಾಲದಾಗಿದ್ದಾಗ ಬಿಡಿಸ್ಕೊಟ್ಟಾನ. ಅಂತದ್ರಾಗ ಈಗ ಆ ಹುಡುಗರು ನಾನು ನೋಡ್ಲಿಲ್ಲ ಅಂದ್ರ ಹೆಂಗಾಕತ್ ಹೇಳು? ಹೆಂಗ ಇರ್ಲಿ, ನಾವು ಹುಡುಗರಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಿಸ್ಬೇಕು, ಅವ್ರನ್ನ ನಾ ಚಲೋ ತಗ ನೋಡ್ಕೋಬೇಕು ಅಂತ ನನ್ನ ಮನಸ್ಸಿನಾಗ ಐತಿ. ಕಷ್ಟನೋ ಸುಖನೋ, ನಮ್ಗೆ ಎಷ್ಟೇ ಕಷ್ಟ ಇದ್ರು ಆ ಹುಡುಗರು ನಾವು ತೋರಿಸ್ಬಾರ್ದು. ಅದಕ್ಕಾಗಿ ಅವರಪ್ಪ ಅವ್ರವ್ವನ ಏನಾರ ಸ್ವಲ್ಪ ಮಾಡಿಟ್ಟಿರ್ತಾರಲ್ಲ, ಅದನ್ನ ಮದ್ವಿಗಂತ ನಾವು ತೆಗೆದಿಟ್ಟ ಏನ್ ಮಾಡ್ತೀವು, ಮತ್ತೆ ಇನ್ನೇನ್ ಮಾಡ್ದೈತಿ. ಅದಕ್ಕೆ ಇಲ್ಲಿ ಕನ್ನಡ ಶಾಲೆ ಐತ, ಕನ್ನಡ ಶಾಲಿಗೆ ಹಾಕ್ಬೇಕಂತ ಅನ್ಕೊಂಡ ಇಬ್ಬರು. ಇನ್ನ ಆಕಿನ್ ಕೇಳ್ಬೇಕಪ್ಪ, ಆಕಿ ಏನಂತಾಳನೋ, ನಿನ್ಗೆ ಗೊತ್ತೇ ಇದ್ದಿದ್ದಿಲ್ಲ ಅಲ್ಲ ಆಕಿ ವಿಷಯ. ಅಯ್ಯೋ ಸರೋಜಕ್ಕ, ನನಗೆ ಗೊತ್ತೈತಿಲ್ಲ, ಎಲ್ಲ ಹೆಂಗಸರು ಬಂದನು ನನ್ನ ಹೆಂಡ್ತಿಯರ ಏನ ನನ್ನ ಹೆಂಡತಿನ ಭಾಳ ಚಲೋ ನಿಮ್ಗೆ ಗೊತ್ತಿಲ್ಲ, ಎಲ್ಲ ನಂದ ನಿಂದ ಕಷ್ಟ ಸುಖ ನಾ ಹೇಳ್ಕೊಂಡಾಗ ನನಗೆ ನಿನಗೆ ಗೊತ್ತಿರೋದು. ಎಲ್ಲ ಹೇಳ್ಕೊಂಡಿರ್ತೇವೆ, ಮತ್ತೆ ಹಿಂಗ ನಮ್ದು ಕಷ್ಟ ಐತಿ, ಮತ್ತೆ ಏನ್ ಮಾಡೋದಿನ. ಅದಕ್ಕಾಗಿ ನಾನು ಹೋಗ್ಲಿ ಬಿಡಂತೆ ಸುಮ್ಮನೆ ಆಗೇನ್ ನೋಡು. ನಮ್ಮ ಮನ್ಯಾಗದಾಗಿದ್ರ ಪುರೋಟ ಹಾಕಿರ್ಕಿಲ್ಲ, ನೀನ್ ಹೆಂಡತಿ ಇಷ್ಟೆಲ್ಲ ಇಟ್ಕೊಂಡ, ನನ್ನ ಹೆಂಡತಿ ನನ್ನ ಒದ್ದು ಹೊರಗೆ ಹಾಕಿ ಬಿಡ್ತಿದ್ಲು, ನೀನು ಹೋಗು ಹುಡುಗರ್ನ ಕರ್ಕೊಂಡು ಹೋಗ್ಬಿಡು, ಇರಾಕ ಹೋಗ್ಬೇಡ ಅಂತೇಳಿ. ಇನ್ನ ಸರೋಜಕ್ಕ ಪರವಾಗಿಲ್ಲ ಬಿಡ್ರಪ್ಪ, ಹೆಂಗೋ ನಿನ್ ಮಾತೊಂದ್ ಸ್ವಲ್ಪ ಕೇಳ್ತಾಳಲ್ಲ, ಸರಿ ಹೋಗಿತ್ತ ಕಡೆ. ನೋಡ್ಕೋಬೇಕಪ್ಪ, ನೋಡ್ಕೋಬೇಕು. ಯಾಕಂದ್ರ ಮೊದಲು ನಮಗವ್ರು ಅಷ್ಟು ಮಾಡ್ಯಾರು, ಅಷ್ಟು ಸಾಲದಾಗೂ ಅಷ್ಟು ಸಹಾಯ ಮಾಡ್ಯಾನ ಇವ್ರಪ್ಪ. ಮತ್ ಈಗ ನಾವು ಆ ಹುಡುಗರ್ ನೋಡ್ಕೋದ್ರ ಮತ್ತೆ ಯಾರು ನೋಡ್ಕೋತಾರ ಹೇಳು? ಯಾರ್ದಾರು ತಂದೆ ತಾಯಿನೂ ಇಲ್ಲ ಅಂದ್ಮ್ಯಾಲ ಅವ್ರನ್ನ ಯಾರ ರಿಲೇಟಿವ್ ಈಗಿಲ್ಲ. ನಾವ ದೂರದ ರಿಲೇಟಿವ್ ಅಂದ್ರೆ ನಾವ ಅದು ಈಗಿನ ಕಾಲದಾಗ ಯಾರು ನೋಡ್ಕೋತಾರಪ್ಪ? ಎಲ್ಲಪ್ಪ ನಿಂಗೆ ಗೊತ್ತೇ ಇರೋದಿಲ್ಲ, ಯಾರು ನೋಡ್ಕೊಂಗಿಲ್ಲ. ಅದಕ್ಕಾಗಿ ನಾನು ಹೋಗ್ಲಿ ಬಿಡ ಕಡೆ ಅಂತ ಹೇಳಿ ಗಟ್ಟಿ ಮನಸ್ಸು ಮಾಡಿ ನನ್ನ ಹೆಂಡತಿಗೆ ಹೇಳಿನಿ. ಆಕಿ ಆಯ್ತು ಬಿಡ್ರಿ ಅಂತ ಅಂದ್ಲು. ಅವಾಗ ಅಂದ್ಲ, ಈಗ ಪಾಪ ಹುಡುಗಿನ ಭಾಳ ಕಡತಾಳು, ಅದಕ್ಕೆ ಮರಯ್ಯ ನನಗ ನೋಡಕ್ ಆಗದ ಕಣ್ಣಾಗ ನೀರ್ ಬರತ್ತಿದ್ ನೋಡ ಹುಡುಗಿಗೆ ಕಷ್ಟ ಕೊಡೋದ್ ನೋಡಿ. ಅದಕ್ಕ ಏನ ಯವ್ವ ಬಾ ನಾನು ಬರ್ತೇನೆ ನಿನ್ ಜೊತೆ ಅಂತೇಳಿ ಮತ್ ಒಗ್ಯಾಕ ಕುಂತ್ನಿ. ಮತ್ ಏನ್ ಮಾಡೋದಿನ್ನ, ಹೆಂಗೋ ಒಂದ್ ಹೊಂದಿಸ್ಕೊಂಡ್ ಹೋಗ್ಬೇಕಲ್ಲ. ಅದಕ್ಕಾಗಿ ಇಷ್ಟು ಬಟ್ಟಿ ಆಕಿ ಯಾವಾಗ ಆಗ್ಬೇಕಲ್ಲ ಹುಡುಗಿಯಾಗಿ ಒಗ್ಯಾಕ ಆಗಂಗೇ ಇಲ್ಲ. ಪಾಪ ಸಣ್ಣ ಹುಡುಗಿ ಐತಿ, ಏನ್ ದೊಡ್ಡ ಹುಡುಗಿಯ ಇಲ್ಲ, ಸಣ್ಣ ಹುಡುಗಿ ಹೆಂಗ್ ಒಗಿ ಅಂದ್ರೆ ಒಗಿತೈತಿ ಇಷ್ಟೆಲ್ಲ ಬಟ್ಟಿನ. ಏನವಾ ಪುಟಿ ನಿನ್ನ ಹೆಸರ?
ನನ್ನ ಹೆಸರು ಅಂಕಲ್, ಅಂಕಲ್ ನನ್ನ ಹೆಸರು ಪ್ರೀತಿ ಅಂತ ಹೇಳಿ.
ನೀ ಹೋಗ್ತೀಯ ಸಾಲಿಗೆ?
ಅಂಕಲ್ ನಾನು ಮೂರನೇತೆ ಮುಗೀತ್ರಿ, ಇನ್ನು ನಾಲ್ಕನೇ ಕ್ಲಾಸ್ ರೀ ಅಂಕಲ್.
ಹೌದಾ ಯವ್ವ, ಚಂದಾಗ ಓದಿ ವಿದ್ಯಾ ಬುದ್ಧಿ ತಗೊಂಡ ಒಳ್ಳೆ ಇಂಜಿನಿಯರು ಡಾಕ್ಟ್ರು ಹಿಂಗ ಆಗ್ರೇವ. ಕಷ್ಟನ ಸುಖನ ನಮ್ಮ ಮಂಜು ಕಲಿಸ್ತಾನ, ನೀವು ಕಲೀರಿ. ಯಾಕಂದ್ರ ಅವನು ಎಲ್ಲರಿಗೂ ಒಳ್ಳೇದ ಮಾಡಾಕ್ ನೋಡ್ತಾನ.
ನಿಮ್ಮ ಅತ್ತೆ ಸ್ವಲ್ಪ ಹಂಗ ಅದಾಳೆ, ಮತ್ ಏನ್ ಮಾಡೋದು? ನೀವು ಸುಮ್ಮ ಹೊಂದಿಸ್ಕೊಂಡು ಹೋಗ, ಎಲ್ಲ ಮಾಡ್ಕೊಂಡು ಹೋಗ್. ಮತ್ ಏನ್ ಮಾಡೋದಿನ? ನೀನು ಎಲ್ಲ ನಿನಗ ತಂದೆ ತಾಯಿ ಎಲ್ಲಾರು ಇದ್ದಂಗ ಇರ್ಬೇಕಂದ್ರ, ನಿಮ್ಮ ಅತ್ತಿ ಮಾಮಯ್ಯ ಎಲ್ಲಾರು ನಿನ್ ಜೊತೆ ಇರ್ಬೇಕಂದ್ರ ನೀನ ಹೊಂದಿಸ್ಕೊಂಡು ಹೋಗ್ಬೇಕು. ಸಣ್ಣಾಕೆ ಆದ್ರೆ ಆಗೋಲ್ಲಕಂತ ಎಲ್ಲ ಕೆಲಸ ಮಾಡ. ಇಷ್ಟ ನೋಡಿವ, ಏನ್ ಹೇಳಾಕಿಲ್ಲ.
ಹ್ಞೂ ಅಂಕಲ್, ಅಷ್ಟೇ ಮಾಡ್ತೀನಿ.
ಇಲ್ಲಪ್ಪ ಎಲ್ಲಪ್ಪ, ಯಾ ಹುಡುಗಿನ ಎಲ್ಲ ಮಾಡ್ತಿತ್ತು. ಎಲ್ಲ ಮಾಡ್ತಿದ್ ಕೆಲ್ಸ. ಯಾಕೆ ಏನ್ ಮಾಡ್ರಿ ಸೇರಂಗಿಲ್ಲ ಆಕಿ ನನ್ನ ಹೆಂಡತಿ, ನಿನ್ಗೆ ಗೊತ್ತಲ್ಲೋ. ಏನ್ ಮಾಡುದು, ಮನ್ಯಾಗಿಂದ ಏನು ಕೆಲಸ ಮಾಡಕ್ ಆಗಂಗಿಲ್ಲ. ಅದಕ್ಕ ಹುಡುಗಿಗೆ ನೀರ್ ಸೇದಾಕ್ ಬರಂಗಿಲ್ಲ ಬಾದಾಗಿಂದ ಅಂತೇಳಿ ಇಲ್ಲಿ ಹೋಗಂತ ಹೇಳಿ ಎದುರುಗಡೆ ಈಕಿನ ಶಾಂತಕ್ಕನ್ ಕರ್ಕೊಂಡ. ಬಾಪ ಚಾ ಕುಡಿನು, ಅವೇನು ಬಟ್ ಒಣಗ್ತಾವ ಹೋಗ್ಬಿಡ್ದಂದ್ರ. ನೀ ಇಷ್ಟು ಕರ್ಯಾತ ಕರ್ಯಾನ ಅಂದ್ರ ಬರಾತನೋ ಇಲ್ಲಪ್ಪ, ಇಲ್ಲ ಅಂದ್ರ ನಿನಗೆ ಮತ್ತೆ ಒಂದು ಬಟ್ಟೆ ಹಾರಿ ಹೋದ್ರು ನನ್ನ ಹೆಂಡತಿ ಹೋಗ್ಕೋತಾಳು. ಅದಕ್ಕೆ ಎಲ್ಲ ಹಾಯಿಸಿ ಬಂದನ ಕಾಲಿಟ್ಟ ನಡಿ. ಯವ್ವ ಪ್ರೀತಿ, ಬಾ ಇಲ್ಲಿ ಚಾ ಕುಡ್ದು ಹೋಗೋಣ ಬಾ, ಇಲ್ಲೇ ಕುಂದ್ರ ಬಾ ನೀನು. ಅವು ಬಟ್ಟೆ ಒಣಗ್ತಾವ ಬಾ. ಮತ್ತೆ ಅಲ್ಲೇ ಒಬ್ಬಾಕಿ ಕುಂತ ಏನ್ ಮಾಡ್ತಿದಿ? ಇಲ್ಲಿ ಬಾ, ನೀ ಏನೋ ಚಾಕ್ಲೇಟ್ ಗೀಕ್ಲೇಟ್ ತಗೋತೀನವ, ಬಾ ತಗೋ ಬಾ.
ನಂಗೇನು ಬೇಡ ಮಾವಯ್ಯ. ಪಾಪ ಶಿವು ಸಣ್ಣವನು, ಅವನ್ ಬಿಟ್ಟು ನಾನು ಹೆಂಗೆ ತಿನ್ಲಿ? ನಂಗೆ ಬೇಡ ಮಾವಯ್ಯ.
ಅಲ್ಲೋ ಮಂಜು, ಹುಡುಗಿದ ಎಷ್ಟು ಒಳ್ಳೆ ಮನಸ್ಸು, ತಮ್ಮನ ಬಿಟ್ಟು ಏನು ತಿನ್ನಲ್ಲಂತತಿ. ಎಂತ ಹುಡುಗಿನ ನಾನು ಎಲ್ಲಿ ನೋಡಿಲ್ ಬಿಡು. ಆ ದೇವ್ರ ಇಂಥವ್ರಿಗೆ ಇಂಥ ಶಿಕ್ಷೆ ಕೊಡಬಾರ್ದಾಗಿತ್ತು. ಯಾ ಚಂದಾಗ ಏನ್ ಪಾಪ ಮಾಡಿದ್ರು, ತಂದೆ ತಾಯಿ ಕಳ್ಕೊಂಡ ಅನಾಥರಾಗ್ಬಿಟ್ಟಾರ ಈಗ. ಅವ್ರಿಗೆ ನೀನ ನೋಡಪ್ಪ ಮಂಜು, ಎಲ್ಲ ನೀನ ಆಗಿದಿ. ಬಾ ಚಾಕ್ಲೇಟ್ ಕೊಡಿಸ್ತೇನೆ ಬಾ, ನಾ ಕೊಡಿಸ್ತೇನೆ ಬಾ. ಇವ ಚಿಂತೆ ಮಾಡ್ಬಾ ಬಾ, ನಿಮ್ ತಮ್ಮಗೊಂದು ನಿಂಗೊಂದು ಕೊಡಿಸ್ತೇನೆ ಬಾ, ತಿನ್ಬಾ, ನಿಂಗೆ ಏನ್ ಬೇಕು ತಿನ್ನು. ಸ್ವಲ್ಪ ಚಾ ಕುಡಿ, ಒಂದ್ ಬಂದ್ ತಿನ್ನು. ಬಟ್ಟೆ ಹೋಗೋದ್ ಹೋಗೋದ ಸುಸ್ತಾಗಿರ್ತತಿ, ಇನ್ನ ಸಣ್ಣಾಕಿದೀಯಾ, ಬಾ ಒಂದ್ ಚಾ ಬನ್ನ ತಿನ್ನ, ಆಮೇಲೆ ಚಾಕ್ಲೇಟ ಕುರ್ಕುರಿ ತಗೋ, ನಿನಗೊಂದ ನಿಮ್ ತಮ್ಮಗೊಂದ ಒಯ್ಯಂತೆ.
ಅಯ್ಯೋ ಅಂಕಲ್ ಬೇಡ ಅಂಕಲ್, ಮತ್ತೆ ಅತ್ತಮ್ಮ ಗೊತ್ತಾದ್ರೆ ಬೈತಾರು ಅಂಕಲ್. ಅದಕ್ಕೆ ನಂಗೇನು ಬೇಡ ಅಂಕಲ್, ನಂಗೇನು ತಿನ್ನೋ ಮನಸ್ಸಿಲ್ಲ. ಆದ್ರೆ ಶಿವಗೆ ತಿನ್ನೋ ಮನಸ್ಸು ಭಾಳ ಇರ್ತೈತಿ, ಯಾಕಂದ್ರೆ ಅವ್ನು ಸಣ್ಣನಲ್ಲ, ಅದಕ್ಕೆ ಹಂಗ ಒಯ್ಬೇಕಂತ ಅನ್ಕೊನಿ. ಅವ್ನಿಗೊಂದ ಕೊಡಿಸ್ರಿ ಸಾಕು, ನಂಗೇನು ಬೇಡ.
ಅಯ್ಯೋ ಹುಚ್ಚಿ, ಬೇಡ ಅನ್ಬಾರ್ದು ಬಾ, ಒಂದಿಟ್ಟು ಚಾ ಬನ್ನ ಕುಡಿ. ನಿಮ್ಮ ಅತ್ತಿ ಏನಂತಾಳು? ನಿಮ್ಮ ಅತ್ತಿ ಯಾಕೆ ತೋರಿಸಿ? ಅವ್ನ ಹಿತ್ತಲ ಕರ್ಕೊಂಡ್ ಬಂದ ಅವ್ನಿಗೊಂದು ಕೊಡು, ನೀ ಒಂದು ತಿನ್ನುವಂತೆ ನಡಿ.
ಸರಿ ಮಾವಯ್ಯ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತು ನೋಡಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನೊಂದು ಏನು ಕೇಳ್ಕೊತಾ ಇದ್ದೀನಿ ಅಂತಂದರೆ, ವಾಯ್ಸು ಒಂದೇ ಥರ ಬರ್ತಾ ಇದೆ ಅಂತ ಹೇಳಿದ್ರಿ, ವಾಯ್ಸ್ ಚೇಂಜ್ ಮಾಡಿ ಅಂತ ಹೇಳಿ. ವಾಯ್ಸು ನಮ್ಮದೇ ಇರುತ್ತಲ್ವ, ಸೊ ಹಾಗಾಗಿ ವಾಯ್ಸ್ ಚೇಂಜ್ ಮಾಡೋಕ್ಕೆ ಬರಲ್ಲ. ಸೊ ಅದು ಸಣ್ಣ ಹುಡುಗರು ಸಣ್ಣ ಹುಡುಗರ ಥರ ಮಾಡ್ಬೋದು, ಶಿವನ್ ಅಷ್ಟೇ ಅದು ವಾಯ್ಸು ದೊಡ್ಡೋರ ಥರ ಬರ್ತಿದೆ. ಸೊ ಅದನ್ನ ಸಣ್ಣ ವಯಸ್ಸಲ್ಲೇ ಮಾಡೋ ರೀತಿ ನಾನು ಟ್ರೈ ಮಾಡ್ತೀನಿ. ಸೊ ಆದರೂ ಕೂಡ ನೀವು ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತಂದೆ ತಾಯಿ ಇಲ್ಲದ ಅನಾಥರು ಒಂದು ಕತೆಗೆ ನೀವು ನೋಡೋದ್ರಿಂದ, ನಿಮ್ಮ ಒಂದು ವ್ಯೂಸ್ ಬರೋದ್ರಿಂದ ಅದಕ್ಕೂ ಕೂಡ ಸ್ಫೂರ್ತಿ ಬರುತ್ತೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒಂದು ನಾವು ಕಷ್ಟಪಟ್ಟು ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿ ನಿಮ್ಮ ಮುಂದೆ ಹಾಕ್ತಾ ಇರ್ತೀವಿ, ಒಂದು ಸ್ಟೋರಿ ಕತೆ ಮಾಡಿ ಅದನ್ನು ನಿಮ್ಮ ಮುಂದೆ ನಾವು ತೋರಿಸ್ತಾ ಇರ್ತೀವಿ. ಆ ಕತೆ ಹೇಗೆ ಬರುತ್ತೆ, ಯಾವ ರೀತಿ ಇರುತ್ತೆ, ಯಾವ ರೀತಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದನ್ನು ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಇನ್ನೊಂದು, ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ನೋಡ್ಬೋದು, ನಾನು ವಿಡಿಯೋ ಬಿಟ್ಟ ತಕ್ಷಣ ನಿಮಗೆ ಬರುತ್ತೆ. ಸೊ ನೀವು ವಾಚ್ ಮಾಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ತಿಳ್ಕೊತಾ ಇದ್ದೀನಿ. ಸೊ ನಾನು ಮಾರ್ನಿಂಗ್ ವಿಡಿಯೋ ಮಾಡೋದ್ರಿಂದ ಇಲ್ಲಿ ಪಕ್ಕದ ಹೊಲದಲ್ಲಿ ಅವ್ರು ಕೆಲಸನ ಮಾಡ್ತಾ ಇದ್ದಾರೆ. ಸೊ ಅದೊಂದು ಸೌಂಡ್ ಬರ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಗುಬ್ಬಿ ಸೌಂಡು, ಆ ಸೌಂಡು, ಈ ಸೌಂಡು ಎಲ್ಲ ಬರ್ತಾ ಇದೆ. ಯಾಕಂದರೆ ಇಲ್ಲಿ ನಾನು ಇವಾಗ ನಮ್ಮೂರಲ್ಲಿದ್ದೀನಿ ಬೆಳಗಾಮಲ್ಲಿ. ಸೊ ಹಾಗಾಗಿ ಇಲ್ಲಿ ಸೌಂಡ್ಸ್ ಎಲ್ಲ ಜಾಸ್ತಿ ಇದೆ. ಇವಾಗ ನಾವು ಊರಿಗೆ ಹೋಗೋ ಕಾರಣ ಏನಿಲ್ಲ ಅಂದರೆ ಇವತ್ತು ಎರಡು ವಿಡಿಯೋ 4 ಗಂಟೆಯಿಂದ ನಾನು ಕೂತ್ಕೊಂಡು ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಿಮಗೋಸ್ಕರ ನಾನು ಕಷ್ಟಪಟ್ಟು ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ನೋಡಲಿ ಅಂತ ಹೇಳಿ ಒಳ್ಳೆ ಕಥೆನ ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇದ್ದೀನಿ. ನೀವು ನೋಡೋದ್ರಿಂದ ನನಗೂ ಕೂಡ ಇನ್ನೂ ಹೆಚ್ಚಿನ ವಿಡಿಯೋ ಹಾಕಬೇಕು ಅಂತ ಅನಿಸುತ್ತೆ. ಹಾಗೆ ಹೆಚ್ಚಿನ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿನ ಹಾಕಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಿಮ್ಮನ್ನು ಕೇಳ್ಕೊತಾ ಇರೋದಿಷ್ಟೇ. ಸೊ ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನಾನು ಮಾರ್ನಿಂಗ್ ವಿಡಿಯೋ ಮಾಡೋದ್ರಿಂದ ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಪ್ರೀತಿ, ನಿಂಗೆ ಏನ್ ಬೇಕು ತಗೋ. ಕುರ್ಕುರೆ ಬೇಕಂದ್ರೆ ಕುರ್ಕುರೆ ತಗೋರ, ಇಲ್ಲ ಅಂದ್ರೆ ಚಾಕ್ಲೇಟ್ ತಗೋ. ಒಂದು ಚಾವನ, ಮೂರ್ ಚಾವನ ಕೊಡಪ್ಪ. ಏನ್ ಬೇಕಪ್ಪ ಎಲ್ಲಪ್ಪನ ಮಂಜುನ, ಏನ್ ಬೇಕು ನಿಮಗ? ಚಾ ಕುಡ್ಲೇನ? ಚಾ ಈಗ ಮಾಡತ್ತ ತಡ್ರಿ, ನಾನು ఏంತಿ ಕುಂದ್ರಿ ಇಲ್ಲೇ, ಚಾ ತೊಗೊಂಬರಕ್ ಹೇಳ್ತಾನ. ಕಸ್ತೂರಿ, ಏ ಕಸ್ತೂರಿ, ಮೂರ್ ಚಾ ಒಂದು ಮೂರ್ ಬನ್ನ ತಗೊಂಡ್ ಬಾ. ಕುಂದ್ರ. ಯಾಕ ಕಡಿಮೆ ಆಗೈತಲ್ಲ ಮನೆ ಕಡೆ ಬರೋದ? ಮೊದಲೇ ಎಷ್ಟು ಬರ್ತಿದ್ರಿ, ಈಗೇನ್ ಕಡಿಮೆ ಮಾಡ್ಯಾರಿ ಅಂಗಡಿ ಕಡೆ ಬರೋದ? ಹ್ಞೂ ಹ್ಞೂ ಕುಂದಿರ್ತು. ಏ ಇಲ್ಲಪ್ಪ, ಬರ್ತಿದ್ವ, ನಾವು ಊರಿಗೆ ಹೋಗಿದ್ವಲ್ಲ, ಅವನು ಸ್ವಲ್ಪ ಕೆಲಸದಾಗ ಬಿಸಿ ಆಗಿತ್ತಂತ ಮಂಜು, ಮತ್ತೆ ಎಲ್ಲಿ ಬರ್ತಾನ? ಅದಕ್ಕಾಗಿ ಈಗ ಅಲ್ಲಿ ಕೆರೆ ಅಂತ ಬಂದಿದ್ದ, ಹಂಗ ನಾವು ಬಂದಿದ್ದು ನೋಡ್ದ. ಏನಪ್ಪ ಏನ ಮತ್ತ ನೀ ಅದು ಆರಾಮದಿಲ್ಲ? ಹೆಂಗ ನಡೆಯತೈತಿ ಕೆಲಸ ಎಲ್ಲ? ಅಂಗಡಿ ವ್ಯಾಪಾರ ಚಂದ ನಡೆಯತನ? ಏನಪ್ಪ, ನಿಮ್ಮಂತವ್ರು ಬಂದ್ರ ಅಂಗಡಿ ವ್ಯಾಪಾರ ಚಂದ ನಡೀತೈತಿ, ನಿಮ್ಮಂತವ್ರು ಬರ್ದ್ರ ನಮ್ಮ ಅಂಗಡಿ ವ್ಯಾಪಾರ ಹೆಂಗ್ ನಡೀತೈತಿ ಹೇಳು? ಅಯ್ಯೋ ಹಂಗೆ ಕಂತಿಪ್ಪ, ಬರ್ತ ತಗೋ ಅವಾಗ ಅವಾಗ. ಈಗ ನನ್ನ ಊರಿಗೆ ಹೋಗಿದ್ನೆ, ಮತ್ತೆ ಅವರ ಇಲ್ಲಿ ಮಂಜಪ್ಪ ಈ ಕಡೆ ಬಂದು ಏನ್ ಮಾಡ್ತಾನ, ಅದಕ್ಕಾಗಿ ಅವನು ಬಂದೇ ಇಲ್ಲ. ಈಗ ಬರ್ತಾ ತಗೋ ಇನ್ನೇನು. ಈ ಕಡೆ ಬಂದಾಗ ಬರ್ತೈತಪ್ಪ ವಾಕಿಂಗ್ ಅದು ಬಂದಾಗ. ಎಷ್ಟು ದಿನ ಬರ್ತಿತ್ತ, ನಂದು ಸ್ವಲ್ಪ ಕೆಲಸ ಐತದ. ಆ ಹುಡುಗಿನ ಕರ್ಕೊಂಬಂದಲ್ಲ, ನಮ್ಮ ರಿಲೇಟಿವ್ ಹುಡುಗಿ ಅದ, ಅದಕ್ಕೆ ಮತ್ತೆ ಅವ್ರನ್ನಂತೂ ಕರ್ಕೊಂಬಂದಿದ್ರೆ ಮನ್ಯಾಗ ಮತ್ತೆ ಪಾಪ ಹುಡುಗರು ಅಷ್ಟೇ ಇರ್ತಾರ ಅಂತೇಳಿ ನಾನು ಎಲ್ಲೋ ಅಡ್ಡಾಡತ್ತಿರ್ಕಿಲ್ಲ. ಬರ್ತಾನ ತಗೋ, ಇನ್ನ ನಾ ಎಲ್ಲಪ್ಪ ಬಂದನಲ್ಲ, ಬರ್ತಾನೆ ಬರ್ತಾನೆ ಅವಾಗ ಅವಾಗ. ಯಾರು ಪಯಣಕ್ಕೆ ಹುಡುಗಿ? ನಿಮ್ಮ ಮನ್ಯಾಗ ಯಾವ ಹುಡುಗರು ಇರಾಕಿಲ್ಲಲ್ಲ ಇಷ್ಟ ದಿನ, ಈಗ ಎಲ್ಲಿಂದ ಬಂದ್ರು? ಊರಿಂದ ಕರ್ಕೊಂಬನ್ನಿಯಪ್ಪ, ಊರಿಂದ ಕರ್ಕೊಂಬನ್ನಿ. ಪಾಪ ಏನು ಕೇಳ್ತಿ, ಅದೆಲ್ಲ ಭಾಳ ಇದೈತಿ. ತಂದೆ ತಾಯಿ ಎಲ್ಲ ಕಳ್ಕೊಂಡಾರು ಹಿಂಗೆ ಆಕ್ಸಿಡೆಂಟ್ ಆಗಿ, ಅದಕ್ಕಾಗಿ ನಾನು ಇಲ್ಲಿ ನಮ್ಮನ್ನ ನಾವು ಸಾಕಿರತ್ತಂತೆ ಕರ್ಕೊಂಬಂದಪ್ಪ. ಹೌದನಪ್ಪ, ಅಯ್ಯೋಯ್ಯೋ ಹಿಂಗೆ ಆಗಬಾರ್ದಾಗಿತ್ತು. ಬರ್ರಿ ಬರ್ರಿ ಕುಂದ್ರಿ, ಚಾ ಕುಡಿವ್ರಿ, ಚಾ ಕುಡಿವಂತ್ರೆ. ಯವ್ವ ನಿಂಗೇನು ಬೇಕವ್ವ? ಚಾಕ್ಲೇಟ್ ಗಿಕ್ಲೇಟ್ ಏನಾರ ಕೊಡ್ಲಿ ಯವ್ವ?
ಅಂಕಲ್ ಅಂಕಲ್, ನಂಗೆ ಆ ಚಾಕ್ಲೇಟ್ ಒಂದು ಎರಡು, ಆ ಕುರ್ಕುರೆ ಎರಡು ಕೊಡಿ ಅಂಕಲ್.
ಸರಿ ಕೊಡ್ತಾನೆ, ಕುಂದ್ರಿ ಕುಂದ್ರಿ. ಏ ಮಂಜಪ್ಪನ, ಏ ಎಲ್ಲಪ್ಪನ, ಕುಂದ್ರಿ, ಯಾಕೆ ನಿಂತಾರೆ ಹಂಗ?